Hello friends, welcome to NEP Solutions. ಸ್ನೇಹಿತರೆ ನಮಸ್ಕಾರ. BSFನವರು ಕಾನ್ಸ್ಟೇಬಲ್ ಟ್ರೇಡ್ಸ್ಮನ್ ಹುದ್ದೆಗಳಿಗೆ ಅಪ್ಲಿಕೇಶನ್ನ ಕರೆದಿದ್ದಾರೆ. ಸೊ ಯಾವ ಯಾವ ಟ್ರೇಡ್ಗಳಿಗೆ ಅಪ್ಲಿಕೇಶನ್ ಕರೆದಿದ್ದಾರೆ ಅನ್ನೋದನ್ನು ಕ್ವಿಕ್ಕಾಗಿ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಬನ್ನಿ ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಟೋಟಲ್ ಆಗಿ 3588 ಹುದ್ದೆಗಳಿಗೆ ಅವರು ಅಪ್ಲಿಕೇಶನ್ನ ಕರೆದಿದ್ದಾರೆ. ಅದರಲ್ಲಿ ಮೇಲ್ ಅಂದರೆ ಹುಡುಗರಿಗೆ 3406, ಹುಡುಗಿಯರಿಗೆ ಅಂದರೆ ಮಹಿಳೆಯರಿಗೆ 182 ಹುದ್ದೆಗಳಿಗೆ ಅಂದರೆ ಪೋಸ್ಟ್ಗಳಿಗೆ ಅಪ್ಲಿಕೇಶನ್ನ ಕರೆದಿದ್ದಾರೆ. ಇನ್ನು ಹೇಗೆ ಅಪ್ಲೈ ಮಾಡಬೇಕು? ಸೊ BSFನವರ ಒಂದು ವೆಬ್ಸೈಟ್ ಇದೆ, bsf.government.in ಅಥವಾ rect.bsf.gov.in. ಈ ಒಂದು ವೆಬ್ಸೈಟ್ಗೆ ಹೋಗಿ ನಾವು ಅಪ್ಲಿಕೇಶನ್ನ ಹಾಕ್ಬೋದು. ಇನ್ನು ಅಪ್ಲಿಕೇಶನ್ ಯಾವಾಗ ಸ್ಟಾರ್ಟ್ ಆಗಿದೆ ಅಂದರೆ 26 ಜುಲೈನಲ್ಲಿ ಸ್ಟಾರ್ಟ್ ಆಗಿದೆ. ಹಾಗೆ ಡೆಡ್ಲೈನ್ ಲಾಸ್ಟ್ ಡೇಟ್ ಬಂದುಬಿಟ್ಟು 23 ಅಥವಾ 24 ಆಗಸ್ಟ್ 2025ರಂದು. ಇನ್ನು ಅಪ್ಲಿಕೇಶನ್ನ ಕರೆಕ್ಷನ್ ಮಾಡಲಿಕ್ಕೆ 24, 26, 24ರಿಂದ 26 2 ದಿನ ಟೈಮ್ ಸಿಕ್ಕಿದೆ. ಅಥವಾ 24ನ್ನು ಕೊಡ್ಬೋದು ಅಥವಾ 26ನ್ನು, ಎರಡು ಡೇಟ್ಸ್ಗಳಲ್ಲಿ ಒಂದನ್ನು ಕೊಡ್ತಾರೆ, 24 ಅಥವಾ 26. ಅಲ್ಲಿ ನೀವು ಏನಾದರೂ ಅಪ್ಲಿಕೇಶನಲ್ಲಿ ಮಿಸ್ಟೇಕ್ ಆಗಿದ್ರೆ ಕರೆಕ್ಷನ್ ಮಾಡ್ಕೋಬೇಕು. ಇನ್ನು ಏಜ್ ಲಿಮಿಟ್ ಬಂದುಬಿಟ್ಟು 18ರಿಂದ 25 ವರ್ಷ, ಕೆಲವೊಂದು ಕ್ಯಾಟಗರಿಗೆ ರಿಲ್ಯಾಕ್ಸೇಷನ್ ಇರುತ್ತೆ. ಇನ್ನು ಎಜುಕೇಷನ್ ಕ್ವಾಲಿಫಿಕೇಷನ್ ಬಂದುಬಿಟ್ಟು 10th pass ಕಂಪಲ್ಸರಿಯಾಗಿ ಆಗಿರಬೇಕು. ಮತ್ತು ನೀವು ಯಾವ ಟ್ರೇಡ್ಗೆ ಅಪ್ಲೈ ಮಾಡ್ತಿರ್ತೀರೋ ಆ ಟ್ರೇಡ್ಗೆ ಏನು ಕ್ವಾಲಿಫಿಕೇಷನ್ ಬೇಕು ಆ ಒಂದು ಕ್ವಾಲಿಫಿಕೇಷನ್ ನಿಮಗೆ ಇರಬೇಕು. ಮಿನಿಮಮ್ ಆಗಿ 2 ವರ್ಷದ ITI ಇರಬೇಕು ನಿಮ್ಮ ಹತ್ರ, 2 ವರ್ಷದ ITI ಇರಬೇಕು. ಇಲ್ಲ 1 ವರ್ಷದ ITI ಮಾಡಿರಬೇಕು ಮತ್ತು 1 ವರ್ಷ ಎಕ್ಸ್ಪೀರಿಯನ್ಸ್ ಇರಬೇಕು. ಇದು ಒಂದು ಕ್ವಾಲಿಫಿಕೇಷನ್ ಇದೆ. ಎಲೆಕ್ಟ್ರಿಷಿಯನ್ ಬೇರೆ ಬೇರೆ ಹುದ್ದೆಗಳಿಗೆ ಇದೆ. ಇನ್ನು ಅಪ್ಲಿಕೇಶನ್ ಫೀ ಬಂದುಬಿಟ್ಟು 100 ರೂಪಾಯಿ ಇದೆ. ಜನರಲ್, OBC ಮತ್ತು EWSನವರಿಗೆ 100 ರೂಪಾಯಿ ಇದೆ. ಬಾಕಿ SC, ST ಮತ್ತು ಫಿಮೇಲ್ ಕ್ಯಾಂಡಿಡೇಟ್ಸ್ಗೆ ಯಾವುದೇ ಒಂದು ಫೀಸ್ ಇಲ್ಲ. ಇನ್ನು ಸೆಲೆಕ್ಷನ್ ಪ್ರೊಸೆಸ್ ಏನಾಗುತ್ತೆ ಅಂದರೆ ಫಿಸಿಕಲ್ ಎಫಿಷಿಯನ್ಸಿ ಟೆಸ್ಟ್ ಆಗುತ್ತೆ. ಅಂದರೆ 8 ನಿಮಿಷ 30 ಸೆಕೆಂಡಲ್ಲಿ 1.6 ಕಿಲೋಮೀಟ್ರ್ ಅಂದರೆ 1600 ಮೀಟ್ರ್ ಓಡಬೇಕು. ಮತ್ತು ಮಹಿಳೆಯರಿಗೆ 800 ಮೀಟ್ರ್ ಓಟ ಇದೆ. ಮತ್ತು ಬೇರೆ ಬೇರೆ ಟೆಸ್ಟನ್ನು ಮಾಡ್ತಾರೆ. ಫಿಸಿಕಲ್ ಟೆಸ್ಟ್ ಇರುತ್ತೆ, ರಿಟರ್ನ್ ಎಕ್ಸಾಮ್ ಇರುತ್ತೆ. ರಿಟರ್ನ್ ಎಕ್ಸಾಮ್ನಲ್ಲಿ 100 ಅಂಕದ ಒಂದು ಪ್ರಶ್ನೆ ಪತ್ರಿಕೆ ಇರುತ್ತೆ, 100 ಮಾರ್ಕ್ಸ್, 100 ಕ್ವಶನ್ಸ್ ಮತ್ತು ಯಾವುದೇ ನೆಗೆಟಿವ್ ಮಾರ್ಕಿಂಗ್ ಇರೋದಿಲ್ಲ, ನೋ ನೆಗೆಟಿವ್ ಮಾರ್ಕಿಂಗ್. ಇನ್ನು ಡಾಕ್ಯುಮೆಂಟ್ ವೆರಿಫಿಕೇಷನ್ ಆಗುತ್ತೆ, ಅದಾದಮೇಲೆ ಮೆಡಿಕಲ್ ಚೆಕಪ್ ಕೂಡ ಆಗುತ್ತೆ. ಇನ್ನು ಸ್ಯಾಲ್ರಿ ಬಂದುಬಿಟ್ಟು ಸ್ಯಾಲ್ರಿ ಎಷ್ಟಿದೆ, 21,000ದಿಂದ ಹಿಡಿದು 69,000ದವರೆಗೆ. ಇದರ ಜೊತೆ ನಿಮಗೆ HRA, DA, TA ಇದನ್ನೆಲ್ಲ ಕೊಡ್ತಾರೆ. ಅದಲ್ಲದೆ ಅಕಾಮಡೇಷನ್ ಇರುತ್ತೆ, ರಜೆ ಅಕಾಮಡೇಷನ್ ಇರುತ್ತೆ ಮತ್ತು ರಜೆ ಇರುತ್ತೆ. ಸೊ ಇದಾಗಿತ್ತು ನಿಮ್ಮ.
BSF Constable Tradesman ರಿಕ್ರೂಟ್ಮೆಂಟ್ನ ಒಂದು ಶಾರ್ಟ್ ಮಾಹಿತಿ. ಡೀಟೇಲ್ ಮಾಹಿತಿ ಇನ್ನೊಂದು ವಿಡಿಯೋ ಮಾಡಿ ಹಾಕಿದ್ದೀನಿ, ಅಲ್ಲಿ ಹೋಗಿ ಚೆಕ್ ಮಾಡ್ಕೊಳ್ಳಿ. ಅದರ ಒಂದು ಲಿಂಕನ್ನು ನಮ್ಮ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಮತ್ತೆ ಒಂದು ಅರ್ಜಿಯ ಜೊತೆಗೆ. ಅಲ್ಲಿವರೆಗೂ stay tuned to NEP Solutions. Bye.